ಸ್ನೇಹಿತರೆ, ನಾನಿವತ್ತು ನಿಮ್ಮೆಲ್ರಿಗೂ ಪ್ರತ್ಯಂಗಿರ ಕಾಳಿ ಯಾರು ಅನ್ನೋದ್ರ ಬಗ್ಗೆ ಪರಿಚಯ ಮಾಡಿಸ್ಲಿಕ್ಕೆ ಕೊಟ್ಟಿದ್ದೀನಿ. ನೀವು ಪ್ರತ್ಯಂಗಿರ ಕಾಳಿಯ ಬಗ್ಗೆ ಕೇಳಿರ್ಬೋದು. ಯಾಕೆ ಅಂತಂದರೆ ಪ್ರತಿ ಅಮಾವಾಸ್ಯೆ ದಿನ ಅಂದು ಎಲ್ಲ ದೇವಿ ದೇವಸ್ಥಾನದಲ್ಲೂ ಪ್ರತ್ಯಂಗಿರ ಹೋಮ ಅಂತ ಎಲ್ಲರೂ ಮಾಡ್ತಾರೆ. ಯಾರೀ ಪ್ರತ್ಯಂಗಿರ ಕಾಳಿ, ಪ್ರತ್ಯಂಗಿರ ಕಾಳಿಗಿರುವಂತಹ ಸ್ಥಾನಮಾನ ಏನು ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಅಂತ ಹೇಳಿ ಕೊಟ್ಟಿದ್ದೀನಿ. ಯಾವುದೇ ಒಂದು ತಂತ್ರಶಾಸ್ತ್ರದಲ್ಲಾಗಿರ್ಬೋದು, ಯಂತ್ರಶಾಸ್ತ್ರದಲ್ಲಾಗಿರ್ಬೋದು, ಮತ್ತಿನ್ಯಾವುದೇ ವಾಮಾಚಾರ ದಕ್ಷಿಣಾಚಾರದಲ್ಲಾಗಿರ್ಬೋದು, ಪ್ರತ್ಯಂಗಿರ ಕಾಳಿಗೆ ತನ್ನದೇ ಆದಂತಹ ಅಗ್ರಸ್ಥಾನನ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಪ್ರತ್ಯಂಗಿರ ಕಾಳಿಗೆ ಅಷ್ಟೂ ಒಂದು ದೊಡ್ಡ ಸ್ಥಾನ ಇದೆ ಅಂತಂದರೆ, ತಮ್ಮೆಲ್ರಿಗೂ ಗೊತ್ತಿರ್ಬೋದು ನರಸಿಂಹಸ್ವಾಮಿ ಬಗ್ಗೆ, ಶರಭನ ಬಗ್ಗೆ ಎಲ್ಲ ಕೇಳಿರ್ಬೋದು. ಶರಭ ಅಂತ ಒಂದು ಪಾರ್ಟ್ ಅಂದರೆ ಒಂದು ಅವತಾರ, ಶಿವನ ಅವತಾರ. ಬಹುಶಃ ನನಗೂ ಸುಮಾರು ತಿಂಗಳಿಂದ ಗೊತ್ತಿರಲಿಲ್ಲ. ಯಾವಾಗ ಈ ಪ್ರತ್ಯಂಗಿರ ಕಾಳಿಯ ದೇವಸ್ಥಾನಕ್ಕೆ ನಾನು ಹೋಗ್ಲಿಕ್ಕೆ ಶುರು ಮಾಡ್ದೋ, ಅಂದರೆ ಹೋದನೋ, ಅವತ್ತು ಈ ಶರಭನ ಅವತಾರದ ಬಗ್ಗೆ ನನಗೆ ಸ್ವಲ್ಪ ಯಾವ ಒಂದು ಸಮಯ ಸಂದರ್ಭದಲ್ಲಿ ಅವತಾರವನ್ನು ತಾಳ್ತಾನೆ ಅನ್ನೋದೇ ಇಲ್ಲಿನ ವಿಶೇಷತೆ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನರಸಿಂಹಸ್ವಾಮಿ ಹಿರಣ್ಯಕಶಿಪುವಿನ ಸಂಹರಿಸಿದ ನಂತರ ಏನಾಯಿತು ಅಂತ. ಅವನನ್ನು ಪ್ರಹ್ಲಾದ ಬೇಡ್ತಾನೆ, ಅಲ್ಲಿ ಅವನು ನರಸಿಂಹಸ್ವಾಮಿ ವಿಷ್ಣುವಿನ ಅವತಾರ ತಾಳ್ತಾನೆ ಅಂತ. ಸ್ನೇಹಿತರೆ, ಕಥೆಯಲ್ಲಿ ಬೇರೆ ಟ್ವಿಸ್ಟೇ ಇದೆ. ಯಾಕೆ ಅಂತಂದರೆ ನರಸಿಂಹಸ್ವಾಮಿ ಹಿರಣ್ಯಕಶಿಪುವಿನ ಕೊಂದ ನಂತರ ಸಡನ್ನಾಗಿ ಶಾಂತನಾಗುವುದಿಲ್ಲ. ಯಾಕೆ ಅಂತಂದರೆ ನರಸಿಂಹಸ್ವಾಮಿ ಯಾವಾಗ ಹಿರಣ್ಯಕಶಿಪುವಿನ ರಕ್ತವನ್ನು ಕುಡಿತಾನೋ, ಅಂದರೆ ಅವನಲ್ಲಿದ್ದಂತಹ ತಾಮಸಿಕ ಗುಣ ನರಸಿಂಹಸ್ವಾಮಿಗೂ ಸೇರ್ಕೊಂಡಿರತ್ತೆ. ಸೊ ಅವನ ಕೋಪವನ್ನು ತಡಿಲಿಕ್ಕೆ ಯಾರಿಂದನೂ ಸಾಧ್ಯ ಆಗ್ತಿರ್ಲಿಲ್ಲ. ಅವಾಗ ಏನಾಗತ್ತೆ ಅಂತಂದರೆ ಎಲ್ಲ ದೇವಾನು ದೇವತೆಗಳು ಹೋಗಿ ಶಿವನ ಹತ್ರ ಬೇಡ್ಕೊಳ್ತಾರೆ. ಏನು ಅಂತ, ಈ ನರಸಿಂಹಸ್ವಾಮಿಯ ಆರ್ಭಟ ಅಂತಂದರೆ ಅವನ ಒಂದು ರೌದ್ರಾವತಾರನ ಯಾರಿಂದಲೇ ತೊಳೆಯೋಕ್ಕಾಗ್ತಿಲ್ಲ. ಯಾಕೆ ಅಂತಂದರೆ ನರಸಿಂಹಸ್ವಾಮಿ ಅನ್ನೋದೇ ಒಂದು ಫಿಯರ್ಸ್ ಅವತಾರ, ಅಂತಂದರೆ ಒಂದು ರೌದ್ರಾವತಾರ. ಅದರಲ್ಲಿ ರಕ್ತ ಕುಡಿ ಇನ್ನೂ ರೌದ್ರ ನರ್ತನ ಮಾಡ್ತಾ ಇದ್ದಾನೆ, ದಯವಿಟ್ಟು ಏನಾದರೂ ಮಾಡಿ ಅಂತ ಶಿವನನ್ನು ಕೇಳ್ಕೊಂಡಾಗ ಶಿವ ಏನು ಮಾಡ್ತಾನೆ, ಶರಭನ ಅವತಾರ ಎತ್ಕೊಂಡು, ಅಂದರೆ ಶರಭನಂತೆ ಅವತರಿಸಿ ನರಸಿಂಹ ಸ್ವಾಮಿಯೊಂದಿಗೆ ಕಾಳಗವನ್ನು ಮಾಡೋಕ್ಕೆ ಶುರು ಮಾಡ್ತಾನೆ. ಯಾರು? ನಮ್ಮ ಶಿವ ಶರಭನ ಅವತಾರವನ್ನು ತಾಳಿ. ಸೊ ಇಲ್ಲಿ ಟ್ವಿಸ್ಟ್ ಇರೋದೇನು ಅಂತಂದರೆ ಕಥೆನಲ್ಲಿ ಈ ಶರಭನ ಅವತಾರನು ಕೂಡ ತುಂಬ ಫಿಯರ್ಸ್ ಫಾರ್ಮ್ ಆಫ್ ಅವತಾರ, ಅಂತಂದರೆ ತುಂಬ ಶಕ್ತಿಶಾಲಿ ಅವತಾರ. ನರಸಿಂಹ ಅವತಾರ ಮೊದಲೇ ಕೇಳಬೇಕಾ, ಅವನಂತಹ ಪವರ್ಫುಲ್ ಗಾಡ್ ಇನ್ನೊಂದಿಲ್ಲ ಅಂತ ನಾವು ಎಲ್ಲರೂ ಕೇಳಿದ್ದೀವಿ. ಸೊ ಇವರಿಬ್ರಿಗೂ ಪೈಪೋಟಿ ಶುರುವಾದಾಗ ಇಬ್ಬರು ಒಬ್ರಿಗೊಬ್ರು ಸೆಣ್ಸಾಡಿ ಯಾರು ಕೂಡ ಸೋಲನ್ನು ಒಪ್ಕೊಳ್ತಿರಲ್ಲ, ಅಂದರೆ ಇಬ್ಬರು ಈಕ್ವಲ್ ಸ್ಟ್ರೆಂತು. ಆವಾಗ ಏನಾಗತ್ತೆ ಅಂತಂದರೆ ದೇವಾನು ದೇವತೆಗಳಿಗೆ ಇನ್ನೂ ಟೆನ್ಷನ್ ಶುರುವಾಗೋಗ್ಬಿಡುತ್ತೆ. ಏನು ಮಾಡೋದು, ನರಸಿಂಹ ಸ್ವಾಮಿಯನ್ನು ತಡಿಲಿಕ್ಕೋಸ್ಕರ ಶರಭ ಅವತರಿಸಿದ್ರೆ ಶರಭನೂ ಕೂಡ ಇಷ್ಟು ಫಿಯರ್ಸ್ ಆಗಿದ್ದಾನೆ, ಇಬ್ಬರು ಸೋಲ್ತಲ್ವಲ್ಲ ಅಂತ. ಸೊ ಆವಾಗ ಎಲ್ಲರೂ ನಮ್ಮ ದೇವಿ ಹತ್ರ ಹೋಗಿ ಬೇಡ್ತಾಳೆ. ದೇವಿ ಅಂತಂದರೆ ಸರ್ವಮಂಗಳ ಮಾಂಗಲ್ಯ, ಶಕ್ತಿ, ಆ ಮಹಾಮಾಯಿಯನ್ನು ಎಲ್ಲ ದೇವಾನು ದೇವತೆಗಳು ಹೋಗಿ ಬೇಡ್ದಾಗ ಆ ಶಕ್ತಿಯನ್ನು ಈ ದೇವಿ ಏನು ಮಾಡ್ತಾರೆ ಅಂತಂದರೆ, ಓಕೆ ಆಯಿತು, ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಇಬ್ಬರೂ ಒಂದು ಫಿಯರ್ಸ್ ಫಾರ್ಮ್ ಆಫ್ ಇದನ್ನು ತಡಿಲಿಕ್ಕೆ ನಿನ್ನಿಂದ ಮಾತ್ರ ಸಾಧ್ಯ ಅಂತ ದೇವಾನು ದೇವತೆಗಳೆಲ್ಲ ಬೇಡಿದ ನಂತರ ದೇವಿ ಪ್ರತ್ಯಂಗಿರ ಕಾಳಿ ಅವತಾರವನ್ನು ತಾಳಿ ಇಬ್ಬರನ್ನು ಸೈಲೆಂಟ್ ಮಾಡ್ತಾಳೆ. ಅದೇ ಇಲ್ಲಿರೋದು. ಪ್ರತ್ಯಂಗಿರ ಕಾಳಿ ಅವತಾರವನ್ನು ನೀವೇನಾದರೂ ನೋಡಿದ್ರೆ ಬೆಚ್ಚಿ ಬೀಳ್ತಾರೆ. ಯಾಕೆ ಅಂತಂದರೆ ಇಲ್ಲಿ ನರಸಿಂಹಸ್ವಾಮಿ ಅವತಾರ ಸಿಂಹನ ಮುಖ ಮತ್ತೆ ದೇಹ ಎಲ್ಲ ಮನುಷ್ಯನ ರೀತಿ. ಶರಭನ ಅವತಾರ ಕೂಡ ಅಷ್ಟೇ, ಸಿಂಹನ ಮುಖ ಅಂದ್ರೆ ಒಂಥರ ಡಿಫ್ರೆಂಟ್ ಅನಿಮಲ್ ಥರ ಶರಭನ ಅವತಾರ. ಪ್ರತ್ಯಂಗಿರ ಕಾಳಿ ಅವತಾರವನ್ನು ನೀವೇನಾರ ನೋಡಿದ್ರೆ ಮುಖ ಫುಲ್ಲು ಸಿಂಹ, ಸಿಂಹನೂ ಅಲ್ಲ, ಆ ವ್ಯಾಘ್ರ ಪ್ರಾಣಿಯ ಮುಖವನ್ನುಳ್ಳಂತಹ ಪ್ರತ್ಯಂಗಿರ ದೇವಿಗೆ ಮನುಷ್ಯನ ಬಾಡಿಯ ರೀತಿ ಒಂದು ರೂಪ ಇರತ್ತೆ. ಸೊ ಈ ಪ್ರತ್ಯಂಗಿರ ದೇವಿ ಏನ್ ಮಾಡ್ತಾಳೆ ಅಂತ ಅಂದ್ರೆ ತನ್ನ ಅವತಾರದೊಂದಿಗೆ ಭೂಮಿ ಮೇಲೆ ಬರ್ತಾಳೆ. ಯಾವಾಗ ಈ ನರಸಿಂಹಸ್ವಾಮಿ ಶರಭನನ್ನು ಕಂಡಿದ ನಂತರ ಪ್ರತ್ಯಂಗಿರ ಕಾಳಿ ಜೋರಾದಂತಹ ಗುಡುಗನ್ನ ಹಾಕ್ತಾಳೆ. ಪ್ರತ್ಯಂಗಿರ ಕಾಳಿ ಇವರಿಬ್ಬರ ಜೊತೆ ಸೆಣಸಾಡಕ್ಕೆ ಹೋಗಲ್ಲ. ಅದೇ ಇಲ್ಲಿ ಕಥೆಯಲ್ಲಿ ಟ್ವಿಸ್ಟ್ ಇರೋದು. ಯಾಕೆ ಅಂತಂದ್ರೆ ಅವಳ ಅವತಾರವನ್ನು ನೋಡಿ ಅವಳ ಗರ್ಜನೆಗೆ ನರಸಿಂಹಸ್ವಾಮಿ ಮತ್ತೆ ಶರಭ ಅವತಾರ ಇಬ್ಬರು ಸೈಲೆಂಟ್ ಆಗ್ತಾರೆ, ಅಂದ್ರೆ ಇಬ್ಬರು ಶಾಂತವಾಗ್ತಾರೆ. ಸೊ ನರಸಿಂಹಸ್ವಾಮಿನೇ ಒಂದು ಪವರ್ಫುಲ್ ಆದಂತಹ ಅವತಾರ. ಅಂಥದ್ರಲ್ಲಿ ನರಸಿಂಹಸ್ವಾಮಿಯನ್ನು ಶಾಂತಗೊಳಿಸ್ಲಿಕ್ಕೆ ಬಂದಂತಹ ಶಿವನ ಅವತಾರ ಶರಭ, ಇಬ್ಬರನ್ನು ಸೈಲೆಂಟ್ ಮಾಡಿಸಿದಂತಹ ಅವತಾರನೇ ಪ್ರತ್ಯಂಗಿರ ಕಾಳಿ. ಸೊ ಇದಕ್ಕಿನ್ನ ಫಿಯರ್ಸ್ ಫಾರ್ಮ್ ಆಫ್ ಅವತಾರ ಎಲ್ಲೂ ಇಲ್ಲ ಅಂತ ನಮ್ಮ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿರುವುದರಿಂದ ನಮ್ಮ ಶಾಸ್ತ್ರದಲ್ಲಿ ಪ್ರತ್ಯಂಗಿರ ಕಾಳಿಗೆ ಅಗ್ರವಾದಂತಹ ಸ್ಥಾನ ಇರುವಂತಹದ್ದು. ಸೊ ಅದಕ್ಕೋಸ್ಕರ ಅಥರ್ವಣ ವೇದದ ಅಧಿದೇವತೆ ಪ್ರತ್ಯಂಗಿರ ಕಾಳಿ ಅಂತ ಎಲ್ಲ ಹೇಳ್ತಾರೆ. ಅಥರ್ವಣ ವೇದ ಯಾವುದು ಅಂತಂದ್ರೆ ಎಲ್ಲ ವಾಮಾಚಾರ, ದಕ್ಷಿಣಾಚಾರ, ಯಂತ್ರ ಮಂತ್ರ ಶಾಸ್ತ್ರಗಳನ್ನು ಒಳಗೊಂಡಂತಹ ಒಂದು ಟೆಕ್ಸ್ಟೇ ಅಥರ್ವಣ ವೇದ. ನೀವು ನಮ್ಮ ಹಿಂದೂ ಸ್ಕ್ರಿಪ್ಚರಿನಲ್ಲಿ ಯಾವುದೇ ಒಂದು ತಂತ್ರದ ಬಗ್ಗೆ ನಮಗೆ ಮಾಹಿತಿ ಬೇಕಾದ್ರೂ ಕೂಡ ನಾವು ಅಥರ್ವಣ ಶಾಸ್ತ್ರಕ್ಕೆ ಹೋಗೋದು ಅಂತಂದರೆ it is oldest text of ತಂತ್ರಶಾಸ್ತ್ರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. 4 ವೇದಗಳಿದೆ. ಯಾವುದು ಅಂತಂದರೆ ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವಣ ವೇದ. ಅಥರ್ವಣ ವೇದದಲ್ಲಿ ಶುದ್ರ ದೇವತೆಗಳು ಜಾಸ್ತಿ ಬರ್ತಾರೆ. ಅಂದರೆ ಶುದ್ರ ದೇವತೆಗಳು ಯಾರು ಅಂತಂದರೆ ಮಾಂತ್ರಿಕತೆ, ಯಾಂತ್ರಿಕತೆ ಬಗ್ಗೆ ಯಾರು ಫೋಕಸ್ ಮಾಡ್ತಾರೋ, ಅಂದರೆ ಯಾವ ದೇವರು ಅದಕ್ಕೋಸ್ಕರ ಅಂತ ಪರ್ಟಿಕ್ಯುಲರ್ ಆಗಿರತ್ತೋ ಅದನ್ನು ಶುದ್ರ ದೇವತೆ ಅಂತ ಅಂತೀವಿ ನಾವು ಇಲ್ಲಿ. ಶುದ್ರ ಅಂದರೆ ಬೇರೆ ಥರ ಅರ್ಥ ಅಲ್ಲ. ಸೊ ಈ ಪ್ರತ್ಯಂಗಿರ ಕಾಳಿಗೆ ಕೊಡುವಂತಹ ಸ್ಥಾನ ಏನು ಅಂತ ಗೊತ್ತಾಯಿತು. ಪ್ರತ್ಯಂಗಿರ ಕಾಳಿ ಯಾವ ಸಮಯದಲ್ಲಿ ಅವತರಿಸಿದಳು ಅಂತಾನು ಗೊತ್ತಾಯಿತು. ಸೊ ಅದಾದಮೇಲೆ ಅಮಾವಾಸ್ಯೆ ದಿನ ನಾವು ಪ್ರತ್ಯಂಗಿರ ಕಾಳಿಯನ್ನು ಯಾಕೆ ನಾವು ಪೂಜೆ ಮಾಡ್ತೀವಿ ಅಥವಾ ಪ್ರತ್ಯಂಗಿರ ಹೋಮನ ಯಾಕೆ ಮಾಡ್ತೀವಿ ಅಂತಂದರೆ, ಒಂದು ಮಂತ್ರ ಇದೆ. ನಾನು ಆ ಮಂತ್ರನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಮ್ಮ ಶತ್ರು ನಾಶ ಆಗುತ್ತೆ. ಅಂದರೆ ಶತ್ರು ಅಂತಂದರೆ ಇಲ್ಲಿ ಯಾವ ಶತ್ರು ಅಂತ ಅಂದರೆ ನಾನು ಹೇಳ್ತಾ ಇದ್ದರೆ, ನಮ್ಮ ಶತ್ರು ಅಂದರೆ ನಮ್ಮ ಎನಿಮಿ ಇಲ್ಲ, ನಮ್ಮ ಒಳಗಡೆನೇ ಶತ್ರು ಇರ್ತಾನಲ್ಲ, ಅಂದರೆ ನೆಗೆಟಿವ್ ಥಾಟ್ಸು, ನಮ್ಮ ಒಳಗಡೆ ಇರುವಂಥ ನೆಗೆಟಿವ್ ಎನರ್ಜೀಸ್ ಆಚೆ ಬರುತ್ತೆ. ಅಂದರೆ ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ನೆಗೆಟಿವ್ ಫೀಲಿಂಗ್ಸ್ ಆಗಿರ್ಬೋದು, ಇದೆಲ್ಲ ಆಚೆ ಬರುತ್ತೆ ಅಂತ ನಮ್ಮ ಶಾಸ್ತ್ರದಲ್ಲಿರುವಂತಹ ಉಲ್ಲೇಖ. ಸೊ ಪ್ರತ್ಯಂಗಿರ ಕಾಳಿಯನ್ನು ನಾವು ಯಾವುದಕ್ಕೂ ಕೆಟ್ಟದಕ್ಕೂ ಯೂಸ್ ಮಾಡಬಾರ್ದು. ಅಂದರೆ ಯಾವುದೇ ಅಂದರೆ ಯಾರನ್ನಾರ ನಾಶ ಮಾಡ್ಬೋದಾಗಿರ್ಬೋದು, ಬೇರೆ ಆ ಥರ ಯೂಸ್ ಮಾಡ್ಕೊಳಕ್ಕೆ ಹೋದರೆ ಈ ಒಂದು ಮಂತ್ರವನ್ನಾಗಿರ್ಬೋದು, ನಮ್ಮ ಪ್ರತ್ಯಂಗಿರ ಆರಾಧನೆಯನ್ನಾಗಿರ್ಬೋದು, ನಮಗೆ ಅದು ವಾಪಸ್ ತಟ್ಟತ್ತೆ. ಅದನ್ನು ಕೂಡ ಮೆನ್ಷನ್ ಇದೆ, ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಯಾವುದು ಕೆಟ್ಟದಕ್ಕಲ್ಲ, ಎಷ್ಟೋ ಜನ ಮಿಸ್ಇಂಟರ್ಪ್ರಿಟ್ ಮಾಡ್ಬಿಡ್ತಾರೆ. ಅಂದರೆ ಸ್ಪಿರಿಚುಯಾಲಿಟಿನ ಏನು ಅಂತಂದರೆ ಈ ಅಥರ್ವಣ ವೇದ ಆಗಿರಬಹುದು, ಹಲವಷ್ಟು ಸಾಕಷ್ಟು ತಂತ್ರಶಾಸ್ತ್ರ ಆಗಿರ್ಬೋದು, ಆ ಒಂದು ತಂತ್ರಶಾಸ್ತ್ರ ಇರುವುದೇ ಶತ್ರುನಾಶಕ್ಕೆ ಅಂತ ಅಂದ್ಕೊಂಡಿರ್ತಾರೆ. ಆ್ಯಕ್ಚುಲಿ ತಪ್ಪದು. ಯಾಕೆ ಅಂತಂದರೆ ನಾವು ಧ್ಯಾನಕ್ಕೆ ಕೂತ್ಕೊಂಡಾಗ ನಮಗೆ ಯಾರು ದೊಡ್ಡ ಶತ್ರು ಅಂದರೆ ನಾವೇ ದೊಡ್ಡ ಶತ್ರು. ಯಾಕೆ ಅಂತಂದರೆ ನಮ್ಮ ಮಾನಸಿಕ ಶತ್ರು, ನಮ್ಮ ಸೈದ್ಧಾಂತಿಕ ಶತ್ರು ನಮ್ಮೊಳಗಡೆ ಇರ್ತಾರೆ. ಸೊ ಅದನ್ನು ನಾಶ ಮಾಡೋದಕ್ಕೆ ಈ ಒಂದು ಪ್ರತ್ಯಂಗಿರ ಹೋಮ ಆಗಿರ್ಬೋದು, ಪ್ರತ್ಯಂಗಿರ ಮಂತ್ರ ಆಗಿರ್ಬೋದು ಇರುವಂತಹದ್ದು ಅಂತ ಮೆನ್ಷನ್ ಮಾಡ್ತೀನಿ. ಸೊ ಪರ್ಟಿಕ್ಯುಲರ್ ಆಗಿ ಪ್ರತ್ಯಂಗಿರ ಕಾಳಿಗೆ ಅಂತ ದೇವಸ್ಥಾನ ಇದೆ, ಅಂದರೆ ತುಂಬ ಹಳೆ ದೇವಸ್ಥಾನ ಅಲ್ಲ ಅದು. ಮತ್ತು ಪ್ರತ್ಯಂಗಿರ ಕಾಳಿಯ ಹೆಸರು ಇತ್ತೀಚೆಗೆ ಈಗಿನ ಕಾಲಮಾನದಲ್ಲಿ ಜಾಸ್ತಿ ಕೇಳ್ತಾ ಇದ್ದೀವಿ ನಾವು. ಯಾಕೆ ಅಂತ ಗೊತ್ತಿಲ್ಲ. ಯಾಕೆ ಅಂತಂದರೆ ಜನಗಳು ತುಂಬ ಹೋಗ್ತಾ ಇದ್ದಾರೆ ಆ ಕಡೆ, ಅಂದರೆ ಬೇರೆ ಏನೋ ತಿಳ್ಕೊಂಡು, but that is not the thing. ನಮ್ಮ ಒಳಗಡೆ ಇರೋ ಶತ್ರುಗಳನ್ನ ನಾಶ ಮಾಡ್ಕೊಳಕ್ಕೋಸ್ಕರ ಪ್ರತ್ಯಂಗಿರ ಕಾಳಿ ಇರೋದು. ಸೊ ಹೊಸೂರಿನಲ್ಲಿ ನೀವು ಹೊಸೂರು ಇಂಡಸ್ಟ್ರಿಯಲ್ ಏರಿಯಾ ಬೀಳುತ್ತೆ. ಮೂರನೇ ಫ್ಲೈಓವರ್ ಆದಮೇಲೆ ನಾಲ್ಕನೇ ಫ್ಲೈಓವರ್ ಹತ್ತಕ್ಕೂ ಮುಂಚೆ ನೀವು ಲೆಫ್ಟಿಗೆ ಹೋದರೆ, ಅಲ್ಲಿ ಒಂದು ಅರ್ಧ ಕಿಲೋಮೀಟ್ರ್ ಲೆಫ್ಟಿಗೆ ಹೋದರೆ ಪ್ರತ್ಯಂಗಿರ ಕಾಳಿಗೋಸ್ಕರನೇ ಸಪ್ರೇಟಾಗಿ ಒಂದು ದೇವಸ್ಥಾನ ಇದೆ. ತುಂಬ ದೊಡ್ಡ ದೇವಸ್ಥಾನ, ತುಂಬ ಚೆನ್ನಾಗಿದೆ. ನಾನು ಅದನ್ನು ಆ ಲೊಕೇಶನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿಗೆ ವಿಸಿಟ್ ಮಾಡಿ ಅಂತ ಕೇಳ್ತಾ. ಮತ್ತು ಪ್ರತಿ ಅಮಾವಾಸ್ಯೆ ಈ ಒಂದು ಮಂತ್ರನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಒಂದು ಮಂತ್ರನ ಜಪಿಸುವುದರ ಮೂಲಕ ನಿಮ್ಮ ಮನಸ್ಸು ತುಂಬ ಸ್ಟ್ರಾಂಗ್ ಆಗುತ್ತೆ, ಮತ್ತು ನಿಮ್ಮ ಒಳಗಡೆನ ಶತ್ರು ನಿಮಗೆ ತೊಂದರೆ ಕೊಡೋದು ಕಮ್ಮಿ ಮಾಡ್ತಾನೆ ಅಂತ ಹೇಳ್ತಾ ನಾನು ಒಂದು ಮಾತು ಮುಗಿಸ್ತಾ ಇದ್ದೀನಿ.